Akashvani Mangaluru Tulu ಕಾದಂಬರಿ ಓದುದ ಸರಣಿ ಲಲಿತಾ ರೈ ಮೆರೆನ ಬೋಂಟೆ ದೇರಿಂಡು.
ಶಂಭು ಚೌಟೆರ್ನ ನಸೀಬು ಎಡ್ಡೆ ಉಂಡು. ಆರು ಬೆರಿಬುಡಂದೆ ಮಲ್ತಿನ ಸಾಧನೆಡ್ದು ಕುಳವುರುಡು ಒಂಜಿ ರೇಸನ್ ಅಂಗಡಿ ಸರ್ಕಾರದಕಲು ಕೊರಿಯೆರು. ರೇಸನ್ ಇಲಾಖೆ ಒಪ್ಪಿನ ಬೊಕ್ಕ ಶಂಭು ಚೌಟೆರು ಅಂಗಡಿದ ತಯಾರಿ ಮಲ್ತೇರು. ಇಸ್ಮಾಯಿಲರಿನ ಒಂಜಿ ಪದೌದ ಅಂಗಡಿಡ್ ಬಜ್ಜೆಯಿ, ತಾರಯಿ, ಎಡ್ಡೆ ಮುಂಚಿ, ನುರೆಕಾಯಿ, ಸೀಗೆ, ಕೊಪ್ಪರ ಇಂಚಿನ ವ್ಯಾಪಾರದ ವಸ್ತುಲೆನು ದಾಸ್ತಾನು ಮಲ್ತೊಂದಿತ್ತೆ. ಅವೆನು ಕುಡ್ಲಗ್ ಸಾಗಿಸಾದ್ ಅಲ್ತ್ ನುಂಗೆಲು ಮೀನು ಕನತದು ವ್ಯಾಪಾರ ಮಲ್ಪುವೆ. ಇಸ್ಮಾಯಿಲರಿನ ನನಿಕೆ ಸೌದಿಡ್ ಇತ್ತಿನಾಯೆ ಇತ್ತೆ ಬತ್ತದೆ. ಆಯೆ ಪಂಡೆ, ಮೂಲು ಈ ನಿನ್ನ ಮೂಜಿ ಬುಡೆದ್ಯಾರ್ಲೇನು ಒರ್ಂಬ ಬಾಲೆಲೆನ ತಾಂಕೆರೆ ಆ ಪರುವರ್ದಿಗಾರನ ದಯೊಟ್ಟು ಸಾಂಕೊಡು. ಅತ್ತಂದೆ ನಿನ್ನ ಕಾಡು ಉತ್ಪತ್ತಿ ಬೊಕ್ಕ ನುಂಗೆಲ್ ಮೀಂದ ಇಲೇವಾರಿಡು ಒವುಲ ಕೋಡಿ ಮುಟ್ಟುನವತ್ತು. ಅರೆ ಬಂಜಿ ದಿಂಜಿದಿನ ಬುಡೆದಿಯರ್ಲು ರಾತ್ರಿ ಪಗೆಲು ಬೀಡಿ ಕಟ್ಟದು ಜೋಕ್ಲೆನ್ ತಾಂಕ್ವೇರು. ಅಕುಲು ನಿರ್ಮಲಡು ಎತೆ ಇಜ್ಜಂದೆ ಬದುಕುವೇರ? ಇಜ್ಜಿ. ದಿನಾ ನಿಕ್ಕ್ ಅಕುಲು ಬಂಜಿದ ತೂಕು ಬೇಯ್ತದು ದುನಸ್ತುಡು ಸಾಪಿಯೆರಡ ಈ ಎಡ್ಡೆ ಅವಯ. ಐಕಾದ ಯಾನ ನಿನನು ಸೌದಿಗ್ ಕಡಪುಡುವೆ ಪಂದ್ ನನಿಕೆ ಇಸ್ಮಾಯಿಲರೆಡ ಪಂಡೆ. ದಿನತ ಪಡಿಕ್ ದಿನ ಇಡೀ ಬಂಗ ಬರ್ಪಿನ ಸಾಕಾತುಂಡು. ಇಸ್ಮಾಯಿಲರಿಗ್ ಆಯೆ ಆ ಉಂದು ಒಪ್ಪಿಯೆ. ಅಪಗ ಶಂಭು ಚೌಟೆರು ಅಂಗಡಿ ಬೋಡುಂದು ನಾಡುನಲ ಸರಿ ಆಂಡ್. ರಡ್ಡು ಕೋಣೆದ ಅಂಗಡಿದ ಪಿರವು ಆಯನ ರಡ್ಡು ಕೋಣೆದ ಇಲ್ಲಿ ಇತ್ತುಂಡು. ಎಚ್ಚ ಪಂಡುಂಡ ಮೂಜಿ ಸೆನ್ಸುದ ಜಾಗಾವು. ಅವೆನು ಒಂಜರೆ ಸಾವಿರಗು ಶಂಭು ಚೌಟೆರೆಗು ಚರ್ಚೆ ಮಲ್ತು ಮಲ್ತದು ಮಾರಿಯೇ. ಬುಡದಿಯಲ್ಲೇನು ಅಕಲ್ನಕಲ್ನ ಅಪ್ಪೆನಕಲ್ನ ಇಲ್ಲಡೆ ಕಡಪುಡಿಯೇ. ಅಕ್ಲೆಗ್ ದುಬಾಯಿಗ್ ಪೋದು ತಿಂಗೊಲು ತಿಂಗೊಲು ದುಡ್ಡು ಕಡಪುಡುವೆ ಪಂಡದು ಧೈರ್ಯ ಪಂಡೆ. ಒಂಜಿ ವರ್ಷ ಕರಿನ ಬೊಕ್ಕ ನಿಕ್ಲೆನ ಮಾತ ಸೌದಿಗು ಲೆತ್ತೊಂದು ಪೋಪೆ ಪಂಡದು ಬಾಸೆ ಕೊರಿಯೇ. ಒರ್ತಿ ಒರ್ತಿಡ ಐನೂರು ರೂಪಾಯಿ ಕೈಟ್ಟು ಕೊರಿಯೇ. ಆಯನ ಒಂಜಿ ಬೀಟಿ ಮರತ ಕಟ್ಚಿಲ್ದ ಮೇಜ್, ಐಟ್ ರಡ್ಡು ಡ್ರವೆರ್ ಉಂಡು, ರಡ್ಡು ಮರತ ಕುರ್ಚಿ, ರಡ್ಡು ಮರತ ಕುರ್ಚಿ, ರಡ್ಡು ಬೆಂಚಿ, ದಾಸ್ತಾನ ಮಲ್ಪುನ ಎಣ್ಮ ಕರ್ಬದ ಡ್ರಮ್ಮುಲು, ಒಂಜಿ ತ್ರಾಸು ತೂಕದ ಕಲ್ಲು, ಚಿಮಣಿ ಎಣ್ಣೆ ದಾಸ್ತಾನ ದಿಯರೆ ಆ ಡ್ರಮ್ಮುಲು ಶಂಭು ಚೌಟೆರೆಗ್ಲ ಅಗತ್ಯವಾದ ಬೋಡು. ಉಂದೆಕ್ಕು ಮಾತಾ ಕೂಡ ಆಜಿನೂದು ರೂಪಾಯಿ ಚೌಟೆರು ಇಸ್ಮಾಯಿಲ್ಗ್ ಕೊರಿಯೆರು. ಇಸ್ಮಾಯಿಲ್ ಐಡ್ದು ಬೊಕ್ಕ ಪದೌದ ಋಣ ಕಳೆದು ಬೊಂಬಾಯಿದ ಸಾದಿಪತ್ಯೆ. ಅವ್ಲು ದಾರುಖಾನೆಡ್ ಆಯನ ಗುರ್ತದ ಪಣಂಬೂರು ಸಸಿ ಇತ್ಲದ ಮೂಸೆರೆನ ಮರ್ಮಯೆ ಓಡುದ ಇಡೆಕ್ ದೀಪಿನ ಬೈತ ಹೋಲ್ಸೇಲ್ ವ್ಯಾಪಾರ ಮಲ್ಪುವೆ. ಓಡುದ ಇಡೆಕ್ ಬೈದಿಡ್ದು ಮಂಜಿಗ್ ದಿಂಜಾಯಿಜಿಡ ನೀರ್ದ ಮೇಲುಡು ಮಂಜಿ ಉಳಾರ್ನಗ ಓಡು ಕುಪ್ಪಿದ ಕಾಜಿ ಪೊಡಿಯಾಯಿನ ಲೆಕ್ಕ ಪೊಡಿಯಾವು.
ಏತುಲಾ ಓಡುಲು ಅರಬ್ಬಿಲೆನ ಊರುಗು ಬೊಕ್ಕ ಆಫ್ರಿಕದ ಊರುಗುಲ ಪೋತುಂಡು. ಬೊಂಬಾಯಿಡ್ ದಾರುಖಾನೆದ ಕೈತಲ್ ಅಲೆಕ್ಸಾಂಡರ್ ಡೋಕ್ಡ್ ಇಸ್ಮಾಯಿಲ್ ಓಡು ಸಾಗುನ ಒಂಜಿ ಮಚ್ವೆಡು ಕುಲ್ಲುದು ವೀಸಾ ಇಜ್ಜಂದೆ ವಿಮಾನದ ಖರ್ಚಿಡ್ದಲ ಕಮ್ಮಿಗ್ ಊರು ಬುಡ್ದು ಗಲ್ಫುದ ಯಾತ್ರೆ ಮಲ್ತೆ. ಟಿಕೆಟ್ ಇಜ್ಜಂದಿನ ಕಲುವ ಸಾಗಾಟ ಅವು. ಶಂಭು ಚೌಟೆರು ನುಂಗೆಲು ಮೀನುದ ವಾಸನೆ ಪೋಯರೆ ಅಂಗಡಿನ ಲೋಷನ್ ಪಾಡ್ದು ದೆಕ್ಕಾಯೆರು. ಐಡ್ದು ಬೊಕ್ಕ ಮಣ್ಣುದ ಇಟ್ಟಿಗೆಡ್ ಕಟದಿನ ಅಂಗಡಿದ ಗೋಡೆಗ್ ರಡ್ಡ್ ಕೈ ವೈಟ್ ವಾಸ್ ಕೊರ್ಪಾಯೆರು. ಮಾಡುಗು ಓಡು ದುಂಬೇ ಪಾಡ್ದಂಡು. ಮಾಡು ಮಾತ್ರ ಬೆದ್ರಡು ಕಟದಿನ. ಇತ್ತೆ ಬೆಚ್ಚ ಬೆಚ್ಚಡು ಮಲ್ಪುನ ಬೊಡ್ಚಿ. ಅಮಸರ ಮಲ್ತದು ಕೈ ಖಾಲಿಯಾಂಡ ಕಷ್ಟ. ಕ್ರಮೇಣ ಮರತ ಪಕ್ಕಾಸು ರೀಪು ಪಾಡ್ದು ಗಟ್ಟಿ ಮಲ್ಪೊಲಿಂದು ಆರು ನೆನೆತೇರು. ಅಂಗಡಿಡು ಕುಲ್ಲೆರೆ ಒಂಜಿ ಜನ ಅವಡು, ಮೈಂದಣ್ಣಗಲ ಒಂಜಿ ಕಸುಬು ಬೋಡು. ಶಾಲೆದ ಬರವು ಆಯೆಗ್ ಪತ್ತುಜಿ. ಆಯೆ ಕುಡ್ಲಗು ಪೋದು ಜೂವೊಡು ಬಚ್ಚಿದೆಂದುದು ಅಂತಕ್ಕೆಲ ಬೇಜಾರ್ ಮಲ್ಪುವೆರು. ಸೋಮಾವತಿಗುಲ ಆಯೆ ಕುಡ್ಲಡು ಉಂತೊಡು ಪಂಡುದು ಒತ್ತಾಯ ಇಜ್ಜಿ. ಶಂಭು ಚೌಟೆರೆಗ್ ಮೈಂದಣ್ಣನೆ ಸೋಮಾವತಿಗು ಬೊಡ್ಚಾಂದಿ ಸುದ್ದಿ ಮುಟ್ಟಾವೇ ಪಂಡದು ಸಂಶಯ ಉಂಡು. ಈ ಸ್ಟೋರುಡು ಕುಲ್ಲುವನಂದು ಆರು ಕೇಂಡಿನನೇ ತಡ ಮೈಂದಣ್ಣೆ ಒಂಜಿ ಕಾರಡು ಉಂತುದು ಊರುಗು ಪಿರಪೋಯರೆ ತಯಾರಾಯೆ. ನಿಕ್ ಬೆರಿಸಹಾಯಗು ಒಂಜಿ ಜನ ಕೊರ್ಕ ಪಂತಿರು ಶಂಭು ಚೌಟೆರು. ಕೊರಿಯರ್ಲಾ ಕೊರಿಯರು. ಜನನು ತೂದು ಮೈಂದಣ್ಣಗು ಪಿಚ್ಚಾಂಡು. ಏರಾಂಡಲ ಒರಿ ಆಣನು ಮಾಮಾಜಿ ಕೊರುವೆರಿಂದು ಆಯನ ಗ್ರಹಿಕೆ ಇತ್ತಂಡು. ಇತ್ತೆ ತೂನಗ ಅವು ಪೊಂಜು, ಅವಲ ಜವಾಂದಿ. ಅತ್ತಂದೆ ಆಲು ಮಾಮಾಜಿನ ಪೊಸ ಸಂಬಂಧ. ಎಲ್ಯ ಮಾಮಿಗು ತೆರಿಂಡ ಎಂಕ್ ಕೆಬಿ ಬುಡಿಯರನೇ ಗೊತ್ತುಜಿ. ಮಾಮಾಜಿನ ಚಾಡಿನ ಪಂಡಂಡ ಕತೆ ಬೇತೆ ಆವು. ಈತು ಪೊರ್ತು ಮೀನುದ ಬೆಚ್ಚ ಕಜಿಪು ಪಾಡ್ದು ಬಂಜರ ಮಾಮಿ ಬಲಸದು ಕೊರುವೆರು. ನನ್ನ ಮುಲ್ಪದ ಸುದ್ದಿ ಪಂಡಂಡ ಮಾಮಾಜಿ ಕಣ್ಣು ಕೆಂಪು ಮಲ್ಪೆರೆ ಆಂಡು. ಪಣಂದೆ ಬಾಯಿ ಮುಚ್ಚಿಂಡ ಮಾಮಿನ ಬಾಯಿಗೆ ಬುರೇರೆ ಆಂಡು. ಅಯ್ಯೋ ಪಂಜುರ್ಲಿಯೇ, ಏನನು ಕಾತೋನು ಪಂಡೆ ಮೈಂದಣ್ಣೆ. ಪಾಪ ಮೈಂದಣ್ಣೆ ಉಮಿತ ತೂಟು ಬೂರಿಯೇನೆ. ನನದಾದಾಪುಂಡು ದುಂಬುದೈಗೆಡ್ ಕೇನಗ.
ಇಡೆಮುಟ್ಟ ತುಳು ಕಾದಂಬರಿ ಓದುದ ಸರಣಿಡು ಲಲಿತಾ ರೈ ಮೆರೆನ ಬೋಂಟೆ ದೇರಿಂಡು ಕಾದಂಬರಿದ ಓದು ಕೇಂಡರು. ಪ್ರಸ್ತುತಿ ಅಕ್ಷತಾ ರಾಜ್ ಪೆರ್ಲ.